ಆಯ್ತಾ ತುಂಬ ಸಂತೋಷ ಇದೆ ತುಂಬ ಚೆನ್ನಾಗಿ ರಿಸೀವ್ ಮಾಡಿಬಿಟ್ಟಿದ್ದಾರೆ ವಿ ಆರ್ ವೆರಿ ವೆರಿ ಹ್ಯಾಪಿ ಥ್ಯಾಂಕ್ಸ್ ಟು ದೋಲ್ ಮೀಡಿಯಾ ಆ್ಯಂಡ್ ಕನ್ನಡ ಜನತೆಗೆ ನಮಸ್ಕಾರ ಅಲ್ಲ ಒಂದು ಒಂದು ಸಿನಿಮಾ ಹುಟ್ಟಿಸುವಾಗಿದ್ದಂಥ ಕಷ್ಟ ಅದು ಹುಟ್ಟಿದ ಮೇಲೆ ಜನರಿಗೆ ತಲುಪಿ ಅದನ್ನು ಪ್ರೀತಿ ಮಾಡಿ ಇವತ್ತು ಬರ್ತಾ ಇರ್ತಕ್ಕ ಪ್ರತಿಕ್ರಿಯೆಗಳು ಹೆಂಗೆಲ್ಲಿ ಹೇಗಿದೆ ಅಂತಂದರೆ ಎದುರುಗಡೆ ಆಡಿ ಆಡಿ ಬೆಳೆ ಮಗನೆ ಅಂತ ಹೇಳ್ತಾರಲ್ಲ ಆಡಿಕೊಂಡವರೆಲ್ಲ ಇವತ್ತು ಹಾಡಿ ಹಾಡಿ ಮಾತಾಡ್ತಾ ಇದ್ದಾರೆ ಅವ್ರಿಗೆಲ್ಲ ತುಂಬ ಧನ್ಯವಾದಗಳು ಮೆಚ್ಚ್ತಾ ಇರೋರಿಗೆ ಮೆಸೇಜ್ ಮಾಡ್ತಾ ಇರೋರಿಗೆ ಖುಷಿ ಪಡ್ತಾರೆ ಧನ್ಯವಾದಗಳು ಮೊದಲಿಗೆ ನಾನು ಹೀರೋ ಆಗಿ ಒಂದು ಥ್ಯಾಂಕ್ಸ್ ಹೇಳ್ತೀನಿ ಬರೋದನ್ನ ಅಷ್ಟು ಚೆನ್ನಾಗಿ ನಾಗಶೇಖರ್ ಅವರು ಜಲವಾದಿ ಕುಮಾರ್ ಅವರು ಕಿಟ್ಟಪ್ಪ ಅವರು ಟೀಮು ಇಡೀ ಟೀಮು ಇದು ಟೀಮ್ನ ಗೆಲುವು ನನಗನ್ಸುತ್ತೆ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಈ ಈ ಕಥೆಗೆ ಒಂದು ಸ್ಫೂರ್ತಿ ಯಾರು ಅಂತಂದರೆ ಈ ಕತೆಗೆ ಸ್ಫೂರ್ತಿ ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಅವರು ಈ ವಿಚಾರಕ್ಕೆ ಸ್ಫೂರ್ತಿ ಶ್ರೀಮತಿ ಸುಮಲತಾ ಅಂಬರೀಷ್ ಅವರು ಈ ಕಥೆಗೆ ಸ್ಫೂರ್ತಿ ಶ್ರೀಮತಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಶ್ರೀಮತಿ ಮೇಘನಾ ಸರ್ಜಾ ಅವರು ಯೋಧರ ಎಷ್ಟೋ ಜನ ಯೋಧರ ಪತ್ನಿ ಪತ್ನಿಯರಿದ್ದಾರೆ ಎಷ್ಟೋ ಜನ ಸಾಧಕಿಯರಿದ್ದಾರೆ ಬೆಳಕಿಗೆ ಬಾರದಲ್ಲಿದ್ದಾರೆ ಅವರೆಲ್ಲರಿಗೂ ಈ ಸಿನಿಮಾ ಅರ್ಪಣೆ ಮಹಿಳೆಯರಿಗೆ ಅರ್ಪಣೆ ಆ ಹೃದಯಕ್ಕೆ ಅರ್ಪಣೆ ಆ ತೊಟ್ಟಲು ತೂಗಿದಕ್ಕೆ ಅರ್ಪಣೆ ಶಿಡ್ಲಘಟ್ಟದಲ್ಲಿ ಅಷ್ಟು ಜನ ಸಿರಿಕೋಸಿಸ್ ಕ್ಯಾನ್ಸರ್ ಬಂದು ಮತ್ತೊಂದು ಬಂದು ಸತ್ತು ಹೋಗಿದಾರಲ್ಲ ಅವರೆಲ್ಲರ ಆತ್ಮಗಳಿಗೆ ಅರ್ಪಣೆ ರೇಷ್ಮೆ ಬೆಳೆಯುವ ಪ್ರತಿ ನೂಲಿಗೆ ಅರ್ಪಣೆ ರೇಷ್ಮೆ ಹುಳಕ್ಕೆ ಅರ್ಪಣೆ ಈ ಸಿನಿಮಾ ಅವರೆಲ್ಲರಿಗೂ ಅರ್ಪಣೆ ಈಗಿನ ಕಾಲದಲ್ಲಿ ಅಂದ್ರೆ ನಾನು ಬದುಕಿದಿನಲ್ವಾ ಈಗಿನ ಕಾಲದಲ್ಲಿ ನಾಗಶೇಖರ್ ಬದುಕಿದಾರಲ್ವಾ ಕಿಟ್ಟಪ್ಪ ಪ್ರೀತಿ ಮಾಡಿ ಮದುವೆ ಆದವ್ರು ಬದುಕಿದಾರಲ್ವಾ ಎಲ್ಲರೂ ಬದುಕಿದ್ದಾರೆ ಅಂದ್ರೆ ಪ್ರೀತಿ ಒಂದೇ ಶಾಶ್ವತ ತಿಳ್ಕೊಳ್ಳಿ ಅದು ಎಲ್ಲಾ ಕಾಲಘಟ್ಟಕ್ಕೂ ಎಲ್ಲಾ ತರದಲ್ಲೂ ಅನ್ವಯ ಆಗುತ್ತೆ ಪ್ರೀತಿನೇಳಕ್ಕೆ ನೂರು ದಾರಿ ನಾವು ಒಂದು ರೇಷ್ಮೆ ಹುಳಾನ ಸೆಲೆಕ್ಟ್ ಮಾಡ್ಕೊಂಡ್ವಿ ಆ ಪ್ರೀತಿಗೆ ಧನ್ಯವಾದ ಎರಡು ಡೈವರ್ಸ್ ಆಗಿರೋ ನಾನೇ ಸಿನಿಮಾ ಎಲ್ರೂ ನೋಡ್ಬೇಕು ಜೊತೇಲಿ ಇದ್ದವರು ಜೊತೆಲಿ ಇಲ್ದೆಲ್ಲ ಇರೋರು ಒಟ್ಟಿಗಿರೋರು ದೂರ ಆದವರು ಹತ್ರ ಇರೋರು ಎಲ್ರಿಗೂ ನಾನೇ ತುಂಬಾ ಸಂತೋಷವಾಗಿ ಬದುಕ್ಬೋದು ಅವ್ರ ನೆನಪಲ್ಲಿ ಏನಕ್ಕೆ ಅದೇ ಈ ಸಿನಿಮಾ ನನ್ನ ಜೀವನ ಬರೆದ್ರೆ ನೀವು ನೋಡೋಕ್ಕಾಗಲ್ಲ ಅಷ್ಟು ಗೌರವವಾಗಿರುತ್ತೆ ಅವ್ರಿಗೂ ಅನಿಸ್ಬೇಕಲ್ಲ ಆ ಕಡೆ ನನಗೆ ಅನ್ಸಿದ್ರೆ ಆಗಲ್ವಲ್ಲ ಒಂದು ಸೇತುವೆನ ಒಂದು ಒಂದು ಮಾತು ಹೇಳ್ತೀನಿ ಈ ಸಿನಿಮಾದಲ್ಲಿ ಒಂದು ಪದ ಇದೆ ಒಂದು ರೋಡನ್ನ ಒಂದು ರಸ್ತೆನ ಒಂದು ಏನನ್ನ ಬೇಕಾದರೂ ಕಟ್ಬೋದು ಸೇತುವೆಯನ್ನು ಮಾತ್ರ ಎರಡು ಕಡೆಯಿಂದ ಕಟ್ಟಬೇಕು ಸಮವಾಗಿ ಅದು ಸಂಬಂಧ ಎರಡು ಕಡೆಯಿಂದ ಇದ್ದರೆ ಮಾತ್ರ ಸೇತುವೆ ಆಗುತ್ತೆ ಅದೇ ಈ ಸಿನಿಮಾ ನಾನು ನಿರ್ಮಾಪಕರು ಮಾಡ್ಕೊಳ್ಳಿ 1 ಮಾಡಿದ ಹದಿಮೂರು ವರ್ಷ ಆಯ್ತು ನಮಗೆ ಈ 2 ಒಂದು ಕಥೆ ರೆಡಿ ಮಾಡೋದಕ್ಕೆ ಮಾಡ್ತೀವಿ ಆಸೆಗಳಿದೆ ಈಗ ಫಸ್ಟ್ ಇವಾಗ ಎರಡು ಎರಡು ಇವತ್ತು ಬಿಡುಗಡೆ ಆಗಿದೆ ಎಂಜಾಯ್ ಮಾಡಿ ರಜಿತಾ ಬರ್ತಾರೆ ಎಲ್ಲಾ ಕಡೆ ಬರ್ತಾ ಇದ್ದಾರೆ ರಜಿತಾ ರಾಮ ಅವರು ಒಬ್ರನ್ನ ಫೋಕಸ್ ಮಾಡ್ಬಿಡಿ ಬೇರೆ ಬೇರೆ ಶೋಗಳಿಗೆ ಬರ್ತಾ ಇದ್ದಾರೆ ಖಂಡಿತವಾಗ್ಲೂ ಬರ್ತಾರೆ ನಿರ್ಮಾಪಕರು ಮಾತಾಡ್ತಾರೆ ಸರ್ ಹೇಗಿದೆ ನೀವು ಹೇಳ್ಬೇಕು ಅದು ಸಿನಿಮಾ ಹೇಗಿದೆ ಅಂತ ಆಡಿಯನ್ಸ್ ಹೇಳಬೇಕು ನಮ್ಮ ಕರ್ತವ್ಯ ನಾವು ಮಾಡಿದ್ದೀವಿ ತುಂಬ ಚೆನ್ನಾಗಿದೆ ಗಿಟಪ್ಪ ಅಂತೂ ಅದ್ಭುತವಾಗಿ ಮಾಡಿದ್ದಾರೆ ಚಂದ್ರನ ಡೈಲಾಗ್ ನೆಲೆಸಂದೆ ನನಗೆ ಕಣ್ಣಲ್ಲಿ ನೀರು ಬಂತು ನಾನೇ ಇವತ್ತು ಫಸ್ಟ್ ನೋಡಿತ್ತು ಅಲ್ಲಿ ನೋಡ್ತಾ ಇತ್ತು ನಮ್ಗೇನು ಫೀಲ್ ಆಗಿರಲಿಲ್ಲ ಇವತ್ತು ನನಗೇನೇ ಫೀಲ್ ಆಯಿತು ಆ ಡೈಲಾಗ್ ಅದಕ್ಕೆ ನಮ್ಮ ಗಿಟ್ಟಪ್ಪ ಬಾಯ್ಸು ರಚಿತ ನಮ್ಮ ಆ್ಯಕ್ಟಿಂಗು ನಮ್ಮ ನಾಣಿಹಣ್ಣ ಅದ್ಭುತವಾಗಿದೆ ಜನಗಳಿಗೆ ತಲುಪಂತ ಕೆಲಸ ಮಾಡಿ ಎಲ್ಲರೂ ಬಂದು ನೋಡಿರಿ ಫಸ್ಟ್ ಏ ನಾನು ನನ್ನ ಮಾತೆ ಬರ್ತೀನಿ ಥ್ಯಾಂಕ್ ಫಸ್ಟೇ ಫಸ್ಟ್ ಒಂದು ಫಸ್ಟ್ ಅಂತ ರಿಪೋರ್ಟ್ ಬಂದ್ಬಿಡುತ್ತೆ ಹೀಗೆ ಹೀಗೆ ನಡೆಯತಾ ಇದೆ ಹೊರಗಡೆ ರಿಪೋರ್ಟ್ ಫಸ್ಟ್ ಕ್ಲಾಸ್ ಎಲ್ಲರೂ ಒಂದೇನೋ ಅಂದ್ರು ಜನಗಳಿಗೆ ಡೇಟ್ on confusion ಆಯ್ತು ಹತ್ತನೇ ಹಿಟ್ ಅಂತ ಇದ್ದಾರೆ 15 ತಾರೀಕಿಗೆ ಅಂತ ಇದ್ದಿದ್ದು ಒಂದೇ ಒಂದು ಪ್ರಶ್ನೆ ಅದು ನಿಮಗೆ ಈಗ ಸಿನಿಮಾ ನೀವು ನೋಡಿದಿರಿ ನಿಮ್ಮ ಹಾಗೆ ನಮ್ಮ ಆಡಿಯನ್ಸ್ ಕೂಡ ನಿಮಗೆ ಎಷ್ಟು ಖುಷಿಯಾಗಿದೆ ಅದನ್ನು ನೀವು ತೋರಿಸಿ ಆಡಿಯನ್ಸ್ ಬರೋ ಹಾಗೆ ಮಾಡಿ ಅವ್ರು ಬಂದ ಸಿನಿಮಾ ನೋಡ್ತಾರೆ ನಿಮಗ್ ಖುಷಿಯಾಗಿ ಖುಷಿ ಖುಷಿಯಾಗಿ ಹಂಡ್ರೆಡ್ ಪರ್ಸೆಂಟ್ ಹಾಗೆ ಆಗುತ್ತೆ ಥ್ಯಾಂಕ್ ಯು ವೆರಿ ಮಚ್ಂ ಇಷ್ಟಪಟ್ಟು ಅವ್ರ ಸಿನಿಮಾನ